Hi hello friends, welcome to my channel Ayisha V Kannada vlogs. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ egg rice ಮಾಡೋದು, ಹಾಗೆ ರೋಡ್ ಸೈಡಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರ ಟೇಸ್ಟ್ ಬರುತ್ತೆ. ನೀವು ಒಂದ್ಸಲ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಸಿಂಪಲ್ಲಾಗಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು egg rice ಮಾಡ್ತಾಯಿದ್ದೀನಿ ನಾನು. ಈಗ ಬೀನ್ಸ್ ಚೆನ್ನಾಗಿ ಫ್ರೈ ಮಾಡಬೇಕು. ಫಸ್ಟಿಗೆ ಹಾಕಿ ಈರುಳ್ಳಿ ತೊಗೊಂಡಿದ್ದೀನಿ 2 ಮೀಡಿಯಮ್ ಸೈಜ್, ಅವನ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನಾನು. ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಬೇಕು ಇವು. ಹಾಗೆ ನನ್ನ ಮಗಳು ಟಿವಿ ನೋಡಿ ಡ್ಯಾನ್ಸ್ ಮಾಡ್ತಾಯಿದ್ಲು, ಅದನ್ನು ನಿಮಗೆ ತೋರಿಸಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ನಮಗೆ ಸಪೋರ್ಟ್ ಮಾಡ್ಬೋದು ನೀವು. ಈಗ ಹಸಿ ಖಾರ ಹಾಕ್ತಾಯಿದ್ದೀನಿ. ಅದರಲ್ಲಿ ಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಎರಡು ಎಲ್ಲವನ್ನೂ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿರೋದು, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡಿದ್ರೇ ಚೆನ್ನಾಗಿ ಟೇಸ್ಟ್ ಬರೋದು. ಆದಷ್ಟು ನಾನು ವೀಡಿಯೋ ಫುಲ್ ನೋಡೋದಕ್ಕೆ ಟ್ರೈ ಮಾಡಿ. ಈಗ ಮೊಟ್ಟೆ ಒಡೆದಕ್ಕೊಂಡಿದ್ದೀನಿ 4. ಇವನು ಚೆನ್ನಾಗಿ ಫ್ರೈ ಮಾಡಬೇಕು. ಮೊಟ್ಟೆನ ಉಂಡೆ ಉಂಡೆ ಥರ ಬರೋ ಥರ ಫ್ರೈ ಮಾಡಬೇಕು. ಹಾಗೆ egg rice ಚೆನ್ನಾಗಿ ಬರುತ್ತೆ ಅದೇ ಥರ. ಇಲ್ಲಿ ನಾನು ಟೇಸ್ಟಿಂಗ್ ಪೌಡ್ರ್ ಆಗಲಿ ಯಾವುದೇ ಮಸಾಲ ಆಗಲಿ ಯೂಸ್ ಮಾಡ್ತಾಯಿಲ್ಲ. ಸಿಂಪಲಾಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸಿಂದ egg rice ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಆಗಬೇಕು ಮೊಟ್ಟೆ. ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಮೂರು ಸರಿ ಆದರೂ ಕೈ ಆಡಿಸ್ಲೇಬೇಕು ನೀವು, ಇಲ್ಲಾಂದರೆ ಒಂಥರ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಆ ಥರ ಆಗುತ್ತೆ ನಿಮಗೆ. ಇದಕ್ಕೆ ಬೇಕಿದ್ದರೆ ನೀವು ಪೆಪ್ಪರ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡ್ರ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ಖಾರ ಇನ್ನೂ ಬೇಕನ್ನೋರು ಮೆಣಸಿನ್ಕಾಯಿ ಪೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದು. ಇಲ್ಲಿ ನಾನು ಖಾರ ಮೆಣಸಿನ್ಕಾಯಿ ಪೇಸ್ಟು ಮತ್ತು ಖಾರ ಎರಡು ಹಾಕ್ತಾರೋದ್ರಿಂದ ಅದರಲ್ಲಿ ಅರ್ಧ ಅದರಲ್ಲಿ ಅರ್ಧ ಬ್ಯಾಲೆನ್ಸ್ ಮಾಡೋ ಥರ ಹಾಕಿದ್ದೀನಿ ನಾನು. ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಇದಕ್ಕೆ ನೀವು ಇನ್ನೂ ತರಕಾರಿಗಳನ್ನು ಸೇರಿಸ್ಕೋಬೋದು. ಹೆಲ್ದಿಯಾದ egg rice ರೆಡಿ ಆಗುತ್ತೆ. ಈ ಥರ ಮಾಡಿಕೊಂಡು ನೋಡಿ, ನೀವು ಇಷ್ಟಪಟ್ಟು ತಿಂತೀರಾ. ರೋಡ್ ಸೈಡಲ್ಲಿ ಹೋಗಿ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ ನೀವು. ನಿಮ್ಮ ಫ್ಯಾಮಿಲಿಯವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ನೋಡ್ತಾ ಇರ್ಬೋದು, ಉಂಡೆ ಉಂಡೆ ಥರ ಬರ್ತಾಯಿದೆ ಅಲ್ವಾ. ಇದನ್ನು ಇನ್ನೂ ಚೆನ್ನಾಗಿ ಫ್ರೈ ಮಾಡಬೇಕು. ಹೀಗೆ ಒಂದು 4-5 ಸಲ ಅಂತೂ ಫ್ರೈ ಮಾಡಬೇಕು. ಹಾಗೆ ನಿಮಗೆ ಟೇಸ್ಟ್ ವೈಸು ಸಖತ್ತಾಗಿ ಬರುತ್ತೆ. ಹಾಗೆ ನಿಮಗೇನು ಒಂಥರ ಸ್ಮೆಲ್ಲು ಅಂತ ಅನಿಸೋದಿಲ್ಲ.
ಪೆಪ್ಪರ್ ಪೌಡರ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಎಲ್ಲ ಫ್ರೈ ಆಯಿತು. ಈಗ ನೆಕ್ಸ್ಟ್ ಸ್ಟೇಜ್ ರೈಸ್ ಹಾಕ್ತಾಯಿದ್ದೀನಿ. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಅಂತಂದ್ನಲ್ಲ, ಅದು ಖಾರ, ಸಾಂಬಾರು ಪೌಡರ್ ಮತ್ತು ಉಪ್ಪು. ಇವು ಮೂರೇ ಇರೋದ್ರಿಂದ ಸೂಪರಾಗಿ ಟೇಸ್ಟಾಗಿ egg rice ಬರುತ್ತೆ. ನಮ್ಮ ಮನೇಲಿ ಇದೇ ಥರ ಮಾಡೋದು ನಾವು. ನೋಡ್ತಾ ಇರ್ಬೋದು. ಮೂರು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಕೊನೆಯವರೆಗೂ ನೋಡಿ ಯಾವ ಥರ ರೈಸ್ನ ಫ್ರೈ ಮಾಡೋದು ಅಂತ. ಆ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ. ಒಂದೆರಡು ಸರಿ ಕಲಿಸ್ಬಿಟ್ಬಿಟ್ರೆ ಅದು ಚೆನ್ನಾಗಿ ಹೊಂದ್ಕೊಳ್ಳೋದಿಲ್ಲ. ಖಾರ, ಉಪ್ಪು, ಮಸಾಲೆ ಯಾವುದು ಹೊಂದ್ಕೊಳ್ಳೋದಿಲ್ಲ. ಒಂದು ನಾಲ್ಕೈದು ಸರಿ ಆದರೂ ನೀವು ತಿರುಗ್ತಾ ಇರಬೇಕು. ನಿಮಿಷ ಬಿಟ್ಟು ನಿಮಿಷ ಬಿಟ್ಟು. ಹಂಗೆ ಬಿಟ್ಬಿಟ್ರೆ ತಳ ಹಿಡಿಯುತ್ತೆ, ಹಾಗೆ ಟೇಸ್ಟ್ ವೈಸ್ ಚೆನ್ನಾಗಿ ಬರೋದಿಲ್ಲ. ಈ ಥರ ಮಾಡ್ಕೊಂಡು ತಿನ್ನಿ ನೀವು, ನಿಮ್ಗೆ ಇಷ್ಟ ಆಗುತ್ತೆ. ಭಾಳ ಮಸಾಲೆ ಇಲ್ಲ, ಟೇಸ್ಟಿಂಗ್ ಪೌಡರ್ ಇಲ್ಲ, ಹೆಲ್ದಿ ಆದ egg rice ನೋಡಿರಿ ಇದು. ಒಂದು ನಾಲ್ಕೈದು ಸಲ ಆದರೂ ಕೈ ಆಡಲೇಬೇಕು ನೀವು. ನಾನು ನಾಲ್ಕೈದು ಸಲ ಕೈ ಆಡೋದನ್ನು ವಿಡಿಯೋ ಮಾಡಿದ್ದೀನಿ. ಭಾಳ ಲೆಂತ್ ಅಂದ್ರೆ ಪೂರ್ತಿ ಲೆಂತ್ ಇಲ್ಲ, ವಿಡಿಯೋ ನೋಡಿ ಪೂರ್ತಿಯಾಗಿ ನೋಡ್ತಾ ಇರ್ಬೋದು. ಅಲ್ಲೇ ಕಲಿಸಿದ್ರು ನಮ್ಮ ಮನೆಯವರು ಒಂದೆರಡು ಸರಿ, ಮತ್ತೆ ಒಂದು ಸರಿ ಕೈ ಆಡಿಸ್ತಾರೆ. ಇವಾಗ ಕೈ ಆಡಿಸಿ ಕೈ ಆಡಿಸಿ ಬಿಡ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಎಲ್ಲನೂ ಕೂಡ್ಕೊತಾ ಇದೆ ಅದು ಮಸಾಲೆ ಹಾಕಿದ್ವಲ್ಲ ಅದೆಲ್ಲ. ಈ ಎಗ್ ರೈಸಿಗೆ ನೀವು ಕ್ಯಾಬೇಜ್ ಹಾಕ್ಬೋದು, ದೊಣ್ಣೆಮೆಣ್ಸಿನ್ಕಾಯಿ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಇವೆಲ್ಲ ಆಪ್ಷನ್ ಇದ್ದಾವೆ ನಿಮಗೆ. ನಮ್ಮ ಮನೆಯಲ್ಲಿ ಇನ್ನೂ ತರಕಾರಿ ತರೋದಕ್ಕೆ ಹೋಗಿದ್ದಿಲ್ಲ, ಮನೆಯಲ್ಲೆಲ್ಲ ಖಾಲಿಯಾಗಿದ್ದವು. ಅದಕ್ಕೆ ನಾನು ಇದ್ದಿದ್ದರಲ್ಲೇ egg rice ಮಾಡಿದ್ದೀನಿ. ತುಂಬಾ ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ ಇದು. ಕರಿಬೇವಿತ್ತು, ಕರಿಬೇವು ಮತ್ತು ಬೀನ್ಸು, ಈರುಳ್ಳಿ ಇಷ್ಟರಲ್ಲೇ egg rice ರೆಡಿ ಆಗಿರುತ್ತೆ. ಮಸ್ತ್ ಅಂದರೆ ಮಸ್ತ್ ರೆಡಿ ಆಗಿರುತ್ತೆ. ನಮ್ಮ ಮನೆಯವ್ರು ಮಾಡಿದ್ರಿಂದ ಇನ್ನೂ ರುಚಿ ಜಾಸ್ತಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಕೈ ಆಡ್ತಾ ಇದ್ದಾರೆ.
College that came to my mind was Amrita. It's because of the values that Amrita imparts to their students that I would say it is join Amrita.
ಎಲ್ಲನೂ ತರಕಾರಿ ಸೇರಿಸ್ಕೊಂಡು egg rice ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಅದು healthy recipe ಅಂತ ಹೇಳ್ಬೋದು. ಸ್ವಲ್ಪ ಮಕ್ಕಳಿಗೆ ಕೊಡೋ ಹಾಗಿದ್ರೆ ಖಾರನ ಕಡಿಮೆ hockey, ಮಕ್ಕಳು ತಿನ್ನಲ್ಲ ಖಾರ ಜಾಸ್ತಿ ಇದ್ದರೆ.
So, and Amrita is actually a place where my dream of becoming an investment banker manifested, which is what I would say, because I was in at 9/11.
ನನ್ನ ಮಗಳಿಗೆ ಸ್ವಲ್ಪ ಅವಳು ಖಾರ ತಿನ್ನಲ್ಲ, ಒಂದೊಂದ್ಸಲ ಖಾರ ತಿಂತಾಳೆ.
I was also interested in banking company.
ಅದಕ್ಕೆ ಅಂತಲೇ ಸ್ವಲ್ಪ ಅನ್ನನ ಎತ್ತಿಟ್ಟಿದ್ದೆ ನಾನು.
So I would want to thank Amrita, the teachers at Amrita, and the teachings that they provide us.
ಅದರಲ್ಲಿ ಸ್ವಲ್ಪ mix ಮಾಡಿ ತಿಂದರೆ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಈ ಥರ ಮಾಡಿ ನೀವು.
And like Amma says, it's at Amrita, it is education for living and education for life.
ಖಾರ ತಿನ್ನಲ್ಲ ಅಂದರೆ ಬರೀ ಉಂಡೆ ಉಂಡೆ ಇರುತ್ತಲ್ವ, ಅದರಲ್ಲಿ ಸ್ವಲ್ಪ ಖಾರ ಕಮ್ಮಿ ಹಾಕಿರ್ತೈತೆ. ನಾವು ಹಸಿ ಖಾರನ ಕಮ್ಮಿ ಹಾಕಿರ್ತೀವಲ್ವ, ಅದನ್ನು ತಿಂತಾಳೆ ನನ್ನ ಮಗಳು.
ಕೈ ಆಡಿಸಿ ಚೆನ್ನಾಗಿ ಕೈ ಆಡಿಸ್ಬೇಕು. ನನ್ನ ಮಗಳನ್ನು ಕಾಯ್ತಾ ಇದ್ಲು ಊಟಕ್ಕೆ, ನಾನು ಕಾಯ್ತಾ ಇದ್ದೆ. ತುಂಬ ಹೊತ್ತಾಗಿತ್ತು. ನೈಟ್ ನೋಡ್ರಿ, ಅದು ಎಗ್ ರೈಸು ನೈಟ್ ಟೈಮು ಮಸ್ತ್ ತಿನ್ನೋದಕ್ಕೆ. ನಾವೆಲ್ಲ ರೋಡ್ ಸೈಡಲ್ಲಿ ಹೋಗಿ ತಿಂತೀವಿ, ಅಲ್ಲಿ ತಪ್ಪಲ್ಲ ತಿನ್ನೋದು. ಆದರೆ ಟೇಸ್ಟಿಂಗ್ ಪೌಡರ್ ಮತ್ತು ಏನೇನೋ ಹಾಕಿರ್ತಾರೆ, ಹಂಗಾಗಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಷ್ಟೇ, ಮತ್ತೇನಿಲ್ಲ.
ಅದು ಫುಲ್ ಹೈಟ್ ಆಗ್ತೈತಿ.
ಟೇಸ್ಟಿಂಗ್ ಪೌಡರ್ ಹಾಕಬೇಡಿ ಅಂತಾನೆ, ಇಲ್ಲಾಂದ್ರೆ ರೋಡ್ ಸೈಡ್ ತಿನ್ನೋರು ಟೇಸ್ಟಿಂಗ್ ಪೌಡರ್ ಇಲ್ಲದೇ ಮಾಡಿಕೊಡಿ ನಮಗೆ, ಏನು ಇದನ್ನು ಹಾಕಬೇಡಿ ಅಂತಾನೆ, ಹಂಗಾದ್ರೆ ಮಾಡಿಕೊಡ್ತಾರೆ. ರೇರಾಗಿ ತಿನ್ನೋರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಡೈಲಿ ತಿನ್ನೋರಿಗೆ ಪ್ರಾಬ್ಲಮ್ಮು. ನೆಕ್ಸ್ಟ್ ರೆಡಿ ಆಯ್ತು ನೋಡಿರಿ. ಫೈನಲಾಗಿ ಊಟಕ್ಕೆ ಕುಂತಿದ್ವಿ ನಾವು. ಈರುಳ್ಳಿ ಮತ್ತು ನಿಂಬೆಹಣ್ಣು ಇರಲಿಲ್ಲ ಅಂದರೆ ಎಗ್ ರೈಸನ್ನು ಮಜಾನೇ ಬರಲ್ಲ ಅಂತಾರಲ್ಲ, ಇದು ನಿಂಬೆಹಣ್ಣು ಇದ್ದಿಲ್ಲ, ಈರುಳ್ಳಿ ಇತ್ತಲ್ವ, ಅದರಲ್ಲೇ ತಿಂದ್ವಿ. ಅದನ್ನು ಸಖತ್ತಾಗಿರುತ್ತೆ ಟೇಸ್ಟ್ ವೈಸು. ನನ್ನ ಮಗಳೂ ಕಾಯ್ತಾಯಿದ್ಲು. ಮತ್ತು ಮುಂದಿನ ವೀಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆ ಬರ್ತೀನಿ. Take care and bye bye. Subscribe to my channel.